ಮರು ಸಮೀಕ್ಷೆ ಅಂದ್ರೆ ನಿಜವಾಗ್ಲೂ ಒಂದು ಖುಷಿ ಆಗದಂತ ವಿಚಾರ. ಯಾಕೆಂದ್ರೆ ಇದು ಏಳು ಎಂಟರಲ್ಲಿ ಒಂದು ಸಮೀಕ್ಷೆ ಆಗಿತ್ತು, ಅದಕ್ಕಿಂತ ಮುಂಚೆ ತೊಂಬತ್ಮೂರು ತೊಂಬತ್ನಾಲ್ಕರಾಗ ಒಂದು ಸಮೀಕ್ಷೆ ಆಗಿತ್ತು. ಆ ಎರಡೂ ಸಮೀಕ್ಷೆಯಲ್ಲಿ ಬಿಟ್ಟು ಹೋದವ್ರದ್ದು ಒಂದು ಸಮೀಕ್ಷೆ ಮಾಡ್ಬೇಕಂತ ಸರ್ಕಾರ ಆದೇಶ ಮಾಡಿದ್ದು ನಿಜವಾಗ್ಲೂ ಒಂದ್ ಒಳ್ಳೆ ವಿಷಯ. ಎಲ್ಲ ವಯಸ್ಸಾದ ತಾಯಂದ್ರನು ಉಳ್ದಾರ, ಅದಕ್ಕೆ ಅವರ ಮಕ್ಕಳಿಗೆ ಮದುವೆ ಆಗ್ಯಾರ, ಅವ್ರಿಗೆ ಯಾವುದೇ ಸೌಲಭ್ಯ ಸಿಕ್ಕಿಲ್ಲ, ಆಮೇಲೆ ಮನೆಗಳು ಸಿಕ್ಕಿಲ್ಲ, ಪೆನ್ಷನ್ ಸಿಕ್ಕಿಲ್ಲ. ಇವಾಗ ಸಮೀಕ್ಷೆ ಆಗೋದ್ರಿಂದ ಎಲ್ಲಾ ತಾಯಂದ್ರಿಗೂ ಒಂದು ಒಳ್ಳೆಯ ಜೀವನ ಬದುಕು ಕಟ್ಟಿಕೊಡೋದಕ್ಕೆ ಸರ್ಕಾರ ಅವಕಾಶ ಮಾಡಿಕೊಟ್ಟೈತಿ. ಅದಕ್ಕೆ ಎಲ್ಲ ತಾಯಂದ್ರು ತಮ್ಮ ದಾಖಲೆಗಳನ್ನು ಸರಿಯಾಗಿ ತಗೊಂಡು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಗೆ ಬರಬೇಕು. ಅದಕ್ಕೆ ಆದಂತ ಒಂದು ಟೈಮ್ ಟೇಬಲ್ ಮಾಡ್ತೀವಿ. ಎಲ್ಲರೂ ಒಟ್ಟಿಗೆ ಬರೋದಂತ ಇರೋದಿಲ್ಲ. ಎಲ್ಲ ಗ್ರಾಮಗಳಿಗೆ ಯಾವ ಗ್ರಾಮಕ್ಕೆ ಯಾವ ಡೇಟಿಗೆ ಹೇಳ್ತೀವಿ ಆ ಗ್ರಾ ಆ ಡೇಟಿಗೆ ಬಂದು ಎಲ್ಲರೂ ತಮ್ಮ ಮಾಹಿತಿಯನ್ನು ನೀಡಿ ಎಲ್ಲರೂ ಇದರ ಉಪಯೋಗ ಪಡ್ಕೊಳ್ಳಿ ಅಂತ ಎಲ್ಲ ತಾಯಂದ್ರಿಗೂ ನಾನು ವಿನಂತಿ ಮಾಡ್ಕೊಳ್ತೇನೆ.
ನಿಮ್ಮ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯಲ್ಲಿ ಮಾಜಿ ದೇವದಾಸಿ ಮಹಿಳೆಯರ ಮರುಸಮೀಕ್ಷೆ ನಡೆಯಲಿದೆ. ಸೆಪ್ಟೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ಆರಂಭವಾಗಲಿದೆ. ನಲವತ್ತೈದು ದಿನಗಳ ಕಾಲ ಈ ಮರುಸಮೀಕ್ಷೆ ನಡೆಯಲಿದೆ.